ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಧನುರ್ಮಾಸದ ಪೂಜೆಯ ಬಗ್ಗೆ ಹಲವಾರು ವಿಷಯಗಳನ್ನ ನಾನು ಹಿಂದಿನ ವಿಡಿಯೋಗಳಲ್ಲೇ ತಿಳಿಸ್ಕೊಡ್ತಾ ಬರ್ತಿದ್ದೀನಿ. ಎಷ್ಟು ತಿಳಿಸ್ಕೊಟ್ರು ಕೂಡ ಇನ್ನೂ ಹಲವಾರು ವಿಚಾರಗಳನ್ನ ನಾವು ತಿಳಿಸ್ಕೊಡೋದಕ್ಕೆ ಇದೆ. ಆದ್ರಿಂದ ನಾನು ಪ್ರತಿಯೊಂದು ಮಾಹಿತಿನ ನಾನು ಸಂಕ್ಷಿಪ್ತವಾಗಿ ನಾನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಧನುರ್ಮಾಸದ ಪೂಜೆಯನ್ನ ನಾವು ಯಾವ ಸಮಯದಲ್ಲಿ ಮಾಡ್ಬೇಕು, ಹಾಗೇನೆ ಯಾರೆಲ್ಲ ಈ ಪೂಜೆಯನ್ನ ಮಾಡ್ಬೇಕು, ಗರ್ಭಿಣಿಯರು ಈ ಪೂಜೆಯನ್ನ ಮಾಡಬಹುದಾ, ಯಾವ ಸಮಯದಲ್ಲಿ ಮಾಡ್ಬೇಕು, ಹಾಗೇನೆ ಅರಳಿಕಟ್ಟೆಗೆ ದಾರವನ್ನ ಏಕೆ ಸುತ್ತಬೇಕು, ಇದರ ಉದ್ದೇಶವೇನು, ಜೊತೆಗೆ ಅರಳಿ ಮರಕ್ಕೆ ನಾವು ಎಷ್ಟು ಸುತ್ತು ದಾರವನ್ನ ಸುತ್ತಬೇಕು. ಧನುರ್ಮಾಸದ ಈ ಪೂಜೆಗೆ ಪ್ರತಿನಿತ್ಯದ ಸ್ನಾನಕ್ಕೆ ನಾವು ತಣ್ಣೀರು ಅಥವಾ ಬಿಸಿ ನೀರನ್ನ ನಾವು ಬಳಸ್ಬೋದಾ, ಜೊತೆಗೆ ಧನುರ್ಮಾಸದ ವ್ರತಕ್ಕೆ ನಾವು ಆಹಾರ ಪದ್ಧತಿ ಯಾವ ರೀತಿ ಇರಬೇಕು ಅನ್ನೋ ಸಂಕ್ಷಿಪ್ತ ಮಾಹಿತಿನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಲವಾರು ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ರ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಮತ್ತೊಮ್ಮೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ, ನಮಗೆ ಹೆಚ್ಚಿನ ಒಂದು ವಿಡಿಯೋಗಳನ್ನ ಮಾಡೋದಕ್ಕೆ ನಿಮ್ಮ ಒಂದು ಸಬ್ಸ್ಕ್ರೈಬು ತುಂಬಾನೇ ಸ್ಫೂರ್ತಿ ಸಿಕ್ತಂಗಾಗುತ್ತೆ. ಆದ್ರಿಂದ ಪ್ಲೀಸ್ ಮತ್ತೊಮ್ಮೆ ನಾನು ಹೇಳ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಧನುರ್ಮಾಸ ಡಿಸೆಂಬರ್ ಹದಿನೇಳನೇ ತಾರೀಕು ಭಾನುವಾರ ಪ್ರಾರಂಭವಾಗುತ್ತದೆ. ಅಂದ್ರೆ ಸಂಕ್ರಾಂತಿವರೆಗೂ ಕೂಡ ಧನುರ್ಮಾಸವಿರುತ್ತದೆ. ಈ ಧನುರ್ಮಾಸವನ್ನ ಮದುವೆ ಆಗದೇ ಇದ್ದವರು, ಮದುವೆ ಆಗಿದ್ದವರು, ಮಹಿಳೆಯರು ಹಾಗೆಯೇ ಪುರುಷರು, ಮಕ್ಕಳು ಕೂಡ ಈ ಪೂಜೆಯನ್ನ ಮಾಡಬಹುದು. ಅದರಲ್ಲೂ ತುಂಬಾನೇ ವಿಶೇಷವಾಗಿ ಧನುರ್ಮಾಸದ ಪೂಜೆಯನ್ನ ಗರ್ಭಿಣಿಯರು ಮಾಡಬಹುದಾ, ಈ ವ್ರತವನ್ನ ಆಚರಣೆಯನ್ನ ಮಾಡಬಹುದಾ ಅಂತ ಪ್ರತಿಯೊಬ್ಬರು ಕೂಡ ಕೇಳ್ತಿರ್ತಾರೆ. ಈ ಧನುರ್ಮಾಸದ ಪೂಜೆಯನ್ನ ಗರ್ಭಿಣಿಯರು ಮಾಡೋದು ಬೇಡ, ನಿಷೇಧ ಅಂತ ಹೇಳಲಾಗುತ್ತೆ. ಯಾಕಂತಂದ್ರೆ ಧನುರ್ಮಾಸದ ಸಮಯದಲ್ಲಿ ತುಂಬಾನೇ ಚಳಿ ಇರುತ್ತೆ. ಅಂದ್ರೆ ಆ ಮೂರ್ ಗಂಟೆಯಿಂದ ಆರ್ ಗಂಟೆ ಒಳಗಡೆನೆ ಪೂಜೆಯನ್ನ ಮಾಡ್ಕೋಬೇಕಾದ್ರಿಂದ ನೀವು ಆದಷ್ಟು ಬೇಗನೆ ಹೇಳ್ಬೇಕಾಗುತ್ತೆ. ಧನುರ್ಮಾಸದ ಪೂಜೆ ಅಂದ್ರೇನೆ ಮಡಿ ಮೈಲ್ಗೆ ಅಂತ ಹೇಳ್ತಾರೆ. ಪ್ರತಿನಿತ್ಯವೂ ಕೂಡ ತಲೆಗೆ ಸ್ನಾನ ಮಾಡ್ಬೇಕು. ಆದ್ರಿಂದ ಆರೋಗ್ಯದ ದೃಷ್ಟಿಯಿಂದ ಗರ್ಭಿಣಿಯರಿಗೆ ಈ ಪೂಜೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ ಆಗುತ್ತೆ. ಜೊತೆಗೆ ಹೊಟ್ಟೆಲಿರುವಂತಹ ಮಗು ಕೂಡ ಇದರಿಂದ ತೊಂದರೆ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಸಮಯದಲ್ಲಿ ಗರ್ಭಿಣಿಯರು ಪೂಜೆ ಮಾಡೋದು ಬೇಡ ಅಂತ ಹೇಳ್ತಾರೆ. ಆದ್ರೆ ಗರ್ಭಿಣಿಯರು ಈ ಪೂಜೆಯನ್ನ ಮಾಡೋದು ಬೇಡವೇ ಬೇಡ ಅಂತ ಯಾರು ಕೂಡ ಕಡಾಖಂಡಿತವಾಗಿ ಹೇಳೋದಿಲ್ಲ. ಯಾಕಂದ್ರೆ ಬೆಳಗಿನ ಜಾವ ಬೇಗ ಏಳೋದ್ರಿಂದ ಆರೋಗ್ಯ ಕೂಡ ತುಂಬಾನೇ ಒಳ್ಳೇದು. ನಿಮ್ಮ ಮನೆಯಲ್ಲಿ ಯಾರಾದ್ರೂ ಸರಿ ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ನೆಲ ಮನೆಯೆಲ್ಲ ಒರೆಸ್ಕೊಡೋದು ಈ ತರ ಎಲ್ಲ ಮಾಡೋರಿದ್ರೆ ನೀವು ಜಸ್ಟ್ ಎದ್ದು ಸ್ನಾನವನ್ನ ಮಾಡಿ ಒಂದ್ ಐದ್ ದಿನ ಪೂಜೆಯನ್ನ ಮಾಡಬಹುದು. ಆ ಪೂಜೆ ಎಲ್ಲ ಮುಗಿಸಿ ನೀವು ಒಂದು ನಾಲ್ಕೂವರೆ ಒಳ ನಾ ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ನೀವು ಪೂಜೆಯನ್ನ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಆದಷ್ಟು ನೀವು ತುಂಬಾನೇ ಬೇಗ ಏಳೋದಕ್ಕೂ ಹೋಗ್ಬೇಡಿ. ಅಂದ್ರೆ ಮೂರ್ ಗಂಟೆಗೆ ಎದ್ದೇಳೋದು, ಮನೆ ಕೆಲಸ ಎಲ್ಲ ನೀವು ಒಬ್ರೇ ಮಾಡಿ ರಿಸ್ಕ್ ತಗೊಂಡು ಮಾಡೋ ಅಂಥದ್ದು ಬೇಡ. ಮನೇಲಿ ಯಾರು ನಿಮ್ಗೆ ಸಪೋರ್ಟಿವ್ ಆಗಿದ್ದಾರೆ ಅಂತ ಒಂದು ಪಕ್ಷದಲ್ಲಿ ನೀವು ಒಂದ್ ಐದು ಗಂಟೆಗೆ ಎದ್ದು ನೀವು ಸ್ನಾನಾದಿಗಳೆಲ್ಲ ಮುಗಿಸಿ ಮನೆಯಲ್ಲಿ ಪೂಜೆಯನ್ನ ಮಾಡ್ಕೊಂಡು ನೀವು ಅರಳಿ ಮರಕ್ಕೆ ಹೋಗಿ ಪೂಜೆಯನ್ನ ಮಾಡಬಹುದು. ಯಾಕಂದ್ರೆ ಈ ಸಮಯದಲ್ಲಿ ನೀವು ಗರ್ಭಿಣಿಯರಿದ್ದಾಗ ಒಂದು ಅರಳಿಕಟ್ಟೆಗೆ ಪೂಜೆಯನ್ನ ಮಾಡೋದ್ರಿಂದ ಗರ್ಭದೋಷ ಅನ್ನೋದು ನಿಮ್ಗೆ ನಿವಾರಣೆ ಆಗುತ್ತೆ. ಗರ್ಭದಲ್ಲಿ ಏನಾದ್ರೂ ಸರಿ ದೋಷ ಇದ್ರೆ ಅದು ನಿವಾರಣೆ ಆಗುತ್ತೆ. ಜೊತೆಗೆ ಅರಳಿ ಮರದಲ್ಲಿ ಹೆಚ್ಚಿನ ಮಟ್ಟಿಗೆ ಆಕ್ಸಿಜನ್ ಅನ್ನೋದು ಉತ್ಪಾದನೆ ಆಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಇದು ಆರೋಗ್ಯ ದೃಷ್ಟಿಯಲ್ಲೂ ಮಗುಗೆ ಮತ್ತೆ ತಾಯಿಗೆ ಇಬ್ಬರಿಗೂ ಕೂಡ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಆದ್ರೆ ರಿಸ್ಕ್ ತಗೊಂಡು ಈ ಪೂಜೆಯನ್ನ ಮಾಡೋದ್ ಬೇಡ ಅಂತ ಹೇಳ್ತಾರೆ. ಆದ್ರೆ ಮಾಡಿದ್ರು ಏನು ತಪ್ಪೇನಿಲ್ಲ. ಗರ್ಭಿಣಿಯರು ಅರಳಿ ಮರಕ್ಕೆ ಪೂಜೆಯನ್ನ ಮಾಡ್ಬೋದು, ಪ್ರದಕ್ಷಿಣೆನೂ ಕೂಡ ಹಾಕ್ಬೋದು. ಆದ್ರೆ ನಾಗರ ಕಲ್ಲೇನಾರ ಅಲ್ಲಿದ್ರೆ ಅದಕ್ಕೆ ನೀವು ಪ್ರದಕ್ಷಿಣೆಯನ್ನ ಹಾಕ್ಬಾರ್ದು. ಇನ್ನು ಅರಳಿ ಮರಕ್ಕೆ ದಾರವನ್ನ ಸುತ್ತಿ ಪೂಜೆಯನ್ನ ಮಾಡ್ತಾರೆ. ಯಾವ ಉದ್ದೇಶಕ್ಕಾಗಿ ಈ ದಾರವನ್ನ ಸುತ್ತಾರೆ ಅಂತ ನೋಡೋದಾದ್ರೆ, ವಿವಾಹದಲ್ಲಿ ಏನಾದರೂ ದೋಷವಿದ್ರೆ ಅಥವಾ ಒಂದು ಶೀಘ್ರವಾಗಿ ವಿವಾಹ ನೆರವೇರ್ಬೇಕು ಅಂತಂದ್ರೆ ಅರಳಿ ಮರಕ್ಕೆ ಅರಳಿ ಮರ ಮತ್ತೆ ಬೇವಿನ ಮರ ಎರಡಕ್ಕೂ ಸೇರಿಸಿ ಆ ದಾರವನ್ನ ಸುತ್ತಾರೆ. ಜೊತೆಗೆ ಎಷ್ಟು ಸುತ್ತು ಸುತ್ತಬೇಕು ಅಂತ ನೋಡಿದ್ರೆ ಒಂಬತ್ತು ಸುತ್ತು ಸುತ್ತುವುದು. ವಿವಾಹದಲ್ಲಿ ಏನಾದ್ರು ತೊಂದರೆ ಇದ್ದವರು ಒಂಬತ್ತು ಸುತ್ತು ಅಥವಾ ಐದು ಸುತ್ತುಗಳನ್ನು ಕೂಡ ನೀವು ಅರಳಿ ಮರಕ್ಕೆ ಸುತ್ತಬಹುದು. ಈ ಸಮಸ್ಯೆ ಇದ್ದವರು ಮಾತ್ರನೇ ಸುತ್ತಬೇಕು. ಕೆಲವೊಬ್ರು ಎಲ್ಲರೂ ಸುತ್ತಿದ್ದಾರೆ ನಾವು ಸುತ್ತೋಣ ಅಂತ ಅನ್ಕೊಂಡು ನೀವು ಸುತ್ತೋದಿಕ್ಕೆ ಹೋಗ್ಬೇಡಿ. ಇಂಥ ಪ್ರಾಬ್ಲಮ್ಗೆ ಅಂತಾನೆ, ಇಂಥ ಸಮಸ್ಯೆಗೆ ಅಂತಾನೆ ಆ ದಾರವನ್ನ ಸುತ್ತಾರೆ. ವಿವಾಹದ ಸಮಸ್ಯೆಗೆ ಅಂತ ಮಾತ್ರನೇ ಅರಳಿ ಮರಕ್ಕೆ ದಾರವನ್ನ ಸುತ್ತುವಂಥದ್ದು. ಹಾಗೇನೆ ಈ ಧನುರ್ಮಾಸದ ಪೂಜೆನ ಯಾವ ಸಮಯದಲ್ಲಿ ಮಾಡ್ಕೊಂಡ್ರೆ ತುಂಬಾನೇ ಶ್ರೇಷ್ಠವಾದ ಫಲ ನಮ್ಗೆ ಸಿಗುತ್ತೆ ಅಂತ ನೋಡೋದಾದ್ರೆ, ಬ್ರಾಹ್ಮಿ ಮುಹೂರ್ತ ಅಂದ್ರೆ ಸೂರ್ಯೋದಯಕ್ಕೂ ಮುಂಚೆ ನಾವು ಪೂಜೆಯನ್ನ ಮುಗಿಸ್ಕೋಬೇಕು. ಅಂದ್ರೆ ಆರು ಗಂಟೆ ಒಳಗಡೆ, ಎಂಟು ಗಂಟೆ ಮೇಲೆ ಒಂಬತ್ತು ಗಂಟೆ ಮೇಲೆ ಅರಳಿ ಮರವನ್ನ ನೀವು ಮುಟ್ಟಿ ನಮಸ್ಕಾರವನ್ನ ಮಾಡಬಾರ್ದು. ಯಾಕಂದ್ರೆ ಈ ರೀತಿ ಮಾಡೋದ್ರಿಂದ ಜ್ಯೇಷ್ಠ ಲಕ್ಷ್ಮಿ ಮನೆಗೆ ಆಗಮಿಸುತ್ತಾರೆ ಅಂತ ಹೇಳಲಾಗುತ್ತದೆ. ಆದ್ರಿಂದ ಆದಷ್ಟು ಅರಳಿ ಮರದ ಪೂಜೆಯನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಇನ್ನ ಈ ಧನುರ್ಮಾಸದ ಸಮಯದಲ್ಲಿ ಸ್ನಾನವನ್ನ ತಣ್ಣೀರಿನಿಂದ ಮಾಡ್ಬೇಕಾ ಬಿಸಿನೀರಿಂದ ಮಾಡ್ಬೇಕಾ ಅಂತ ಕೇಳ್ತಾರೆ. ತುಂಬಾನೇ ಆರೋಗ್ಯದ ದೃಷ್ಟಿಯಲ್ಲಿ ನೋಡೋದಾದ್ರೆ ತಣ್ಣೀರನ್ನ ಈ ಸಮಯದಲ್ಲಿ ಬಳಸ್ಕೊಂಡ್ರೆ ತುಂಬಾನೇ ಒಳ್ಳೆ ಒಳ್ಳೆ. ನಾವು ಯಾವುದೇ ವ್ರತಗಳನ್ನ ಮಾಡ್ಬೇಕಾದ್ರೆ ದೇಹವನ್ನ ದಂಡಿಸಿ ಮಾಡಿದಷ್ಟು ನಮ್ಗೆ ಪೂಜೆಯ ಫಲ ಅನ್ನೋದು ಹೆಚ್ಚಾಗಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಧನುರ್ಮಾಸದ ಸಮಯದಲ್ಲಿ ಆರೋಗ್ಯದ ದೃಷ್ಟಿಯಿಂದ ಜೊತೆಗೆ ಪೂಜೆಯ ದೃಷ್ಟಿಯಿಂದ ನೋಡಿದ್ರೆ ತಣ್ಣೀರಿನ ಸ್ನಾನ ತುಂಬಾನೇ ಬಹಳ ಮುಖ್ಯ. ಎಲ್ರಿಗೂ ಕೂಡ ತಣ್ಣೀರಲ್ಲಿ ಸ್ನಾನ ಮಾಡೋದಕ್ಕೆ ಆಗಲ್ಲ. ಕೆಲವೊಬ್ರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಕೆಲವೊಬ್ರು ಗರ್ಭಿಣಿಯರು ಇರ್ತಾರೆ. ಇಂಥವ್ರು ಕೂಡ ನೀವು ಬಿಸಿ ನೀರಿನಿಂದ ಸ್ನಾನನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಆಹಾರ ಅಂತ ಬಂದ್ರೆ ಬೆಳ್ಳುಳ್ಳಿ ಈರುಳ್ಳಿಯಿಂದ ಮಾಡಿರುವಂತಹ ಆಹಾರವನ್ನ ನೀವು ಎಷ್ಟು ದಿನ ಪೂಜೆ ಮಾಡ್ತೀರೋ ಅಷ್ಟು ದಿನನೂ ಕೂಡ ನೀವು ತ್ಯಜಿಸ್ಬೇಕು. ಇನ್ನು ಮಾಂಸ ಆಹಾರ ಅಂತೂ ನಿಷಿದ್ಧ ಅಂತಾನೆ ಹೇಳ್ಬೋದು. ನೋಡಿದ್ರಲ್ವಾ ಸ್ನೇಹಿತರೆ, ಧನುರ್ಮಾಸದ ಪೂಜೆ ಬಗ್ಗೆ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಚಿಕ್ಕ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸಿದ್ದೀನಿ. ಇದರಲ್ಲಿ ನಿಮಗೂ ಹೆಚ್ಚಿನ ಮಟ್ಟಿಗೆ ಮಾಹಿತಿ ಏನಾದ್ರು ಗೊತ್ತಿದ್ರೆ ನಮಗೂ ಕೂಡ ತಿಳಿಸಿ. ಎಲ್ಲರಿಂದನೂ ಎಲ್ಲರೂ ಕೂಡ ಕಲಿಬೇಕಾದ್ದು ತುಂಬಾನೇ ಇದೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿರೋ ಪ್ಲೀಸ್ ಮತ್ತೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. Thank you.